ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ನಾವು ಯಾವಾಗ ಸಾಲದ ಸುಳಿಗೆ ಸಿಲುಕು ಹಾಕ್ಕೊಳ್ತೀವಿ ಅಂತ ಯಾರು ಊಹೆನೂ ಮಾಡಿರೋಕ್ಕಾಗಲ್ಲ. ಸಾಲದ ಮೇಲೆ ಸಾಲ ಆಗಿ ಯಾವಾಗ ದುಃಖದಿಂದ ಮುಳುಗ್ತೀವಿ ಅನ್ನೋದು ಅರಿವಿಗೆ ಬಂದಿರಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡೋ ರೀತಿಯಲ್ಲಿ ಆಗತ್ತೆ. ಒಂದು ಮುಖ್ಯವಾದ ವಿಷಯ ಇದೆ. ಸಾಲವನ್ನು ನಾವು ಯಾವ ದಿನ ತಗೊಂಡಿರ್ತೀವಿ ಆ ದಿನವೂ ತುಂಬ ಮುಖ್ಯವಾಗುತ್ತೆ. ಕೆಲವು ದಿನಗಳಲ್ಲಿ ತಗೊಂಡ್ರೆ ಸಾಲನ ಅದನ್ನು ಮತ್ತೆ ವಾಪಸ್ ತೀರಿಸೋದು ತುಂಬಾ ಕಷ್ಟ ಆಗುತ್ತೆ. ತುಂಬ ದಿನಗಳ ನಂತರ ತೀರಿಸಬಹುದು, ಅದು ತುಂಬ ಪ್ರಯತ್ನ ಪಟ್ಟರೆ ಮಾತ್ರ. ಇನ್ನು ಕೆಲವು ದಿನಗಳಲ್ಲಿ ಏನಾದರೂ ತಗೊಂಡ್ರೆ ಸಾಲದ ಮೇಲೆ ಸಾಲ ಮಾಡ್ತಾನೆ ಇರ್ತೀವಿ ಹೊರತು ತೀರ್ಸೋಕ್ಕಂತೂ ತುಂಬಾ ಅಸಾಧ್ಯ ಅನ್ನೋ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ. ಸಾಲ ತಗೊಳ್ಬೇಕಾದ್ರೆ ನಮ್ಮ ಪರಿಸ್ಥಿತಿನ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಸದ್ಯ ಈ ಸಮಸ್ಯೆ ಮಾತ್ರ ಬಗೆಹರಿದ್ರೆ ಸಾಕು ಅನ್ನೋ ಉತ್ಸಾಹದಲ್ಲಿರ್ತೀವಿ. ಯಾವುದೇ ಕಾರಣಕ್ಕೂ ಸಾಲನ ತಗೊಳ್ಬೇಕಾದ್ರೆ ಶನಿವಾರ ಮಾತ್ರ ತಗೊಳ್ಳೋದಕ್ಕೆ ಹೋಗಲೇಬಾರ್ದು. ಮತ್ತೆ ಸಾಲ ತೀರಿಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕೆಲವೊಮ್ಮೆ ಸಾಧ್ಯ ಆಗದೇನೇನೂ ಇರ್ಬೋದು. ಸಾಲ ತಗೊಳ್ಬೇಕಾದ್ರೆ ನಮ್ಮ ಪರಿಸ್ಥಿತಿ ಅಷ್ಟೇನು ಕೆಟ್ಟದಾಗಿರಲ್ಲ, ಸ್ವಲ್ಪ ಅಲ್ವಾ ತೀರಿಸ್ಬೋದು ಅನ್ನೋ ಮಟ್ಟಿಗಿದ್ರೂ ನಂತರ ಅದು ಹಿಂಸೆ ಆಗ್ಬೋದು. ಒಂದು ವೇಳೆ ನಮಗೆ ಹಣದ ಅವಶ್ಯಕತೆ ಇದ್ದರೆ ಸಾಲನ ತಗೊಳ್ಬೇಕು ಅನ್ನೋದಾದರೆ ಇದನ್ನು ನೆನಪಲ್ಲಿಟ್ಕೊಂಡು ಶನಿವಾರ ಒಂದು ದಿನ ತಪ್ಪಿಸಿ ಬೇರೆ ದಿನಗಳಲ್ಲಿ ತಗೋಬೇಕು. ಯಾವುದೇ ಲೋನ್ ಅಪ್ಲೈ ಮಾಡಬೇಕಾದ್ರೆ ಯಾವುದೇ ರೀತಿಯ ಸೈನ್ ಮಾಡೋಕ್ಕೆ ಹೋಗಬೇಡಿ ಶನಿವಾರದಂದು. ಲೋನ್ ಅಪ್ಲೈ ಮಾಡ್ತಿರೋದಲ್ವಾ ಅಷ್ಟೇ, ನಮಗೇನು ಇವತ್ತು ಹಣ ಬರಲ್ಲ ಆ ಥರ ಎಲ್ಲ ತಪ್ಪು ತಿಳುವಳಿಕೆನ ಇಟ್ಕೊಳ್ಳೋಕೆ ಹೋಗಬೇಡಿ. ಸೈನ್ ಕೂಡ ಮಾಡೋಕ್ಕೆ ಹೋಗಬೇಡಿ. ಇ ಎಮ್ I ಮುಖಾಂತರ ಏನಾದರೂ ಸಾಲ ತೊಗೊಳೋದಾದರೂ ಅಷ್ಟೇ ಶನಿವಾರ ಒಂದು ದಿನ ತಪ್ಪಿಸಿ. ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಅಥವಾ ಯಾವುದೇ ಮುಖಾಂತರದಲ್ಲಿ ನಾವು ಸಾಲ ತಗೋಬೇಕು ಅನ್ನೋದಾದರೆ ಈ ಒಂದು ದಿನ ಹೊರತುಪಡಿಸಿ ಬೇರೆ ದಿನಗಳಲ್ಲಿ ತಗೊಳ್ಬೇಕು. ಇನ್ನು ಯಾವುದೇ ತಿಂಗಳಲ್ಲಾದ್ರೂ ಏಳನೇ ತಾರೀಕಾಗಿರ್ಬೋದು, ಹದಿನೆಂಟು, ಇಪ್ಪತ್ತಾರನೇ ತಾರೀಕಿನಲ್ಲಿ ಯಾವುದೇ ಕಾರಣಕ್ಕೂ ಸಾಲನ ತಗೊಳಕ್ಕೆ ಹೋಗಬೇಡಿ. ಕಾರಣ ಏನಪ್ಪ ಅಂತಂದರೆ ಈ ಎಲ್ಲ ಅಂಕೆಗಳನ್ನು ನೋಡಿ ಅದು ಎಂಟರಲ್ಲಿ ಬರುತ್ತೆ. ಇದು ಶನಿದೇವರಿಗೆ ಸಂಬಂಧಿಸಿದಂತಹ ಸಂಖ್ಯೆಗಳಾಗಿರುತ್ತೆ. ನಮಗೆ ಗೊತ್ತಿಲ್ಲದೇ ಈ ತಾರೀಕಿನಲ್ಲಿ ಏನಾದ್ರೂ ಸಾಲಗಳನ್ನ ತೊಗೊಂಡಿದ್ರೆ ತುಂಬ ಚಿಂತೆಯಲ್ಲಿ, ಸಮಸ್ಯೆನಲ್ಲೇ ಕಾಲ ಕಳಿಬೇಕಾಗತ್ತೆ. ಮೇಲಿನ ಮೇಲೆ ಸಾಲ ಮಾಡ್ತಿರ್ತೀವಿ, ಮನಸ್ಸಿಗೆ ನೆಮ್ಮದಿ ಇರಲ್ಲ, ತುಂಬ ದುಃಖ ಆಗ್ತಾ ಇರುತ್ತೆ, ಸಾಲ ತೀರಿಸ್ತೀವೋ ಇಲ್ವೋ ಅನ್ನೋಂತಹ ಭಯನೂ ಇರುತ್ತೆ. ಸಾಲ ತಗೊಳ್ಳೋ ಅಂತಹ ಸಮಯದಲ್ಲಿ ನೀವೇನಾದರೂ ಸೈನ್ ಮಾಡಬೇಕು ಅಂತಂದರೆ ಕಪ್ಪು ಇಂಕನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ನಾವು ತಗೊಂಡಂತಹ ಸಾಲ ಬೇಗ ತೀರಬೇಕು, ನಮಗೆ ಯಾವ ಕೆಟ್ಟ ಪರಿಸ್ಥಿತಿನೂ ಉಂಟಾಗಬಾರ್ದು, ಪರಿಸ್ಥಿತಿಗಳು ಒಳ್ಳೆಯದಾಗಿರಬೇಕು ಅನ್ನೋದಾದರೆ ಸಾಧ್ಯವಾದಷ್ಟು ಸೋಮವಾರ ಅಥವಾ ಬುಧವಾರ ಸಾಲ ತಗೋಬೋದು. ಈ ವಾರಗಳಲ್ಲಿ ಏನಾದರೂ ಸಾಲ ತಗೊಂತು ಅಂದರೆ ಆದಷ್ಟು ಬೇಗ ತೀರಿಸೋದಕ್ಕೆ ಅನುಕೂಲಗಳಾಗ್ತವೆ, ಅನಗತ್ಯ ಕಷ್ಟಗಳಿಂದ ದೂರ ಆಗ್ಬೋದು. ನಾವು ಯಾವುದೇ ರೀತಿಯಲ್ಲಿ ಸಾಲ ತಗೊಳ್ಬೇಕಾದ್ರೆ ಅದು ಸಣ್ಣ ಮೊತ್ತ ಆಗಿರ್ಬೋದು, ದೊಡ್ಡ ಮೊತ್ತ ಆಗಿರ್ಬೋದು, ಆದಷ್ಟು ಬೇಗ ತೀರಿಸ್ಬೇಕು, ಒಳ್ಳೆ ಅನುಕೂಲ ಆಗಬೇಕು ಅಂತಂದರೆ ದೇವರಲ್ಲಿ ಒಂದು ಸಣ್ಣ ಪ್ರಾರ್ಥನೆನ ಮಾಡ್ಕೋಬೇಕು.
ನಾವು ತಗೊಳ್ತಿರುವಂತಹ ಸಾಲದ ಮೊತ್ತ ಅದು ನಿಮಗೆ ಸೇರಿದ್ದು, ಅದನ್ನು ಆದಷ್ಟು ಬೇಗ ತೀರಿಸೋ ರೀತಿಯಲ್ಲಿ ಆಶೀರ್ವಾದ ಮಾಡಿ, ಅನುಕೂಲ ಮಾಡಿ ಅಂತ ಒಂದು ಸಣ್ಣ ಪ್ರಾರ್ಥನೆನ ಮಾಡಿಕೊಂಡು ನಂತರ ಸಾಲನ ಪಡ್ಕೊಂಡ್ರೆ ಹೆಚ್ಚಾಗಿ ಸಮಸ್ಯೆಗಳೇನೂ ಆಗೋದಿಲ್ಲ. ಒಳ್ಳೆಯ ರೀತಿಯಲ್ಲಿ ಆದಷ್ಟು ಬೇಗ ಸಾಲನ ತೀರಿಸ್ಬೋದು. ಇಂತಹ ಸಣ್ಣ ಪುಟ್ಟ ಮುಖ್ಯವಾದ ವಿಷಯಗಳನ್ನು ನೆನಪಲ್ಲಿಟ್ಕೊಳ್ಳೋದ್ರಿಂದ ಆ ದಿನಗಳಲ್ಲಿ ನಾವು ಸಾಲ ಪಡೆಯೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲದೇ ಸಾಲದಿಂದ ಮುಕ್ತರಾಗ್ಬೋದು. ಆದರೆ ಕೆಲವು ಜನರು ಹೇಗೆ ಸಾಲದ ಸುಳಿಯಲ್ಲಿ ಸಿಲುಕು ಹಾಕ್ಕೊಂಡಿರ್ತಾರೆ ಅಂತಂದರೆ, ಎಷ್ಟೇ ದಿನ ಆದ್ರೂ ಸಾಲ ತೀರಿಸೋದಕ್ಕೆ ಆಗ್ತಾ ಇರಲ್ಲ, ಮೇಲಿನ ಮೇಲೆ ಸಾಲ ಮಾಡ್ತಾ ಇರ್ತಾರೆ, ಕೋರ್ಟು ಕಚೇರಿಗೆ ಅಲಿಯುವಂತಹ ಪರಿಸ್ಥಿತಿ ಉಂಟಾಗಿರುತ್ತೆ. ಸಾಲ ಹೆಚ್ಚಾಗಿದೆ, ಆದಷ್ಟು ಬೇಗ ಹೇಗೆ ತೀರಿಸ್ಬೋದು ಅಂತ ಅಂದಾಗ ವೀಳ್ಯದೆಲೆಯಿಂದ ಕೆಲವು ಸಣ್ಣ ಪ್ರಯೋಗಗಳನ್ನ ಮಾಡಿದರೆ ಆದಷ್ಟು ಅನುಕೂಲ ಆಗುತ್ತೆ, ಸಾಲಗಳಿಂದ ಮುಕ್ತರಾಗ್ಬೋದು. ವೀಳ್ಯದೆಲೆ ಅಂತಂದರೆ ತುಂಬ ವಿಶೇಷ ಗುಣಗಳನ್ನು ಹೊಂದಿರುತ್ತೆ. ಹಣದ ಸಮಸ್ಯೆಗಳು, ಸಾಲದ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಅನುಕೂಲ ಮಾಡುತ್ತೆ. ನಾವು ಯಾವುದಾದ್ರೂ ಪ್ರಯೋಗ ಮಾಡೋದಕ್ಕೋಸ್ಕರ ವೀಳ್ಯದೆಲೆನ ಆರಿಸ್ಕೊಳ್ಳೋದಾದರೆ ಅದು ಎಲ್ಲೂ ಕಟ್ಟಾಗದೇ ಇರೋ ರೀತಿಯಲ್ಲಿ ಅಥವಾ ಸುರಳಿ ರೀತಿಯಲ್ಲಿ ಇರಬಾರ್ದು, ತುಂಬಾ ಚೆನ್ನಾಗಿರಬೇಕು. ಒಣಗಿರಬಾರ್ದು, ಮುದುಡಿರಬಾರ್ದು, ತಾಜಾವಾಗಿರಬೇಕು. ಸಣ್ಣ ಎಲೆ ದೊಡ್ಡ ಎಲೆ ಅಂತ ಏನಿಲ್ಲ, ಎಲೆ ತುಂಬ ಚೆನ್ನಾಗಿದ್ದರೆ ಸಾಕು, ಹಚ್ಚ ಹಸಿರಿಂದ ಕೂಡಿರಬೇಕು. ಹಣದ ಕೊರತೆ ಇರ್ಬೋದು, ಸಾಲದ ಸಮಸ್ಯೆ ಇರ್ಬೋದು, ಅಥವಾ ವ್ಯಾಪಾರದಲ್ಲಿ ಏನಾದರೂ ಅಭಿವೃದ್ಧಿ ಆಗಬೇಕು ಅಂತಂದರೆ ಈ ವೀಳ್ಯದೆಲೆ ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಎಲ್ಲ ಕಷ್ಟಗಳಿಂದ ಪರಿಹಾರ ಸಿಗಬೇಕು ಅಂತಂದರೆ ಒಂದು ವೀಳ್ಯದೆಲೆ ಮೇಲೆ ಏಲಕ್ಕಿ ಹಾಗೂ ಲವಂಗವನ್ನು ಇಡಬೇಕು. ಒಂದು ಏಲಕ್ಕಿ ಎರಡು ಲವಂಗವನ್ನು ಹಾಕಿ ಸುತ್ತಿ. ಈ ಪ್ರಯೋಗವನ್ನು ಮಾಡೋದಾದರೆ ಮಂಗಳವಾರ ಮಾಡಿದರೆ ಆದಷ್ಟು ಬೇಗ ಒಳ್ಳೆಯ ಫಲಿತಾಂಶವನ್ನು ಕಾಣ್ಬೋದು. ಯಾವ ಮಂಗಳವಾರ ಮಾಡ್ತೀವೋ ಆ ದಿನ ತಲೆಗೆ ಸ್ನಾನ ಮಾಡಿ ಈ ಪ್ರಯೋಗವನ್ನು ಮಾಡಬೇಕು. ಮಾಂಸಾಹಾರಗಳನ್ನು ಸೇವಿಸಬಾರ್ದು. ಈ ಎಲೆ ತಯಾರಿಸಿದ ನಂತರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಗೆ ಅರ್ಪಿಸಿ. ಈ ಉಪಾಯವನ್ನು ಕೇವಲ ಮಂಗಳವಾರ ಅಂತಲೇ ಅಲ್ಲ, ಶನಿವಾರ ಅಥವಾ ಹನುಮ ಜಯಂತಿ ಈ ಥರ ವಿಶೇಷ ದಿನಗಳಲ್ಲಿ ಅರ್ಪಣೆ ಮಾಡ್ಬೋದು. ಇದು ಎಷ್ಟು ವಾರ ಎಷ್ಟು ತಿಂಗಳು ಮಾಡಬೇಕು ಅಂತಂದರೆ ನಿಮ್ಮ ಸಾಲದ ಸಮಸ್ಯೆ ಮುಗಿಯೋವರೆಗೂ ಮಾಡಬೇಕಾಗತ್ತೆ. ಸ್ವತಃ ನೀವೇ ಹೋಗೋದಕ್ಕೆ ಆಗಲಿಲ್ಲ ಅಂತಂದರೆ ಮನೆಯಲ್ಲಿ ಯಾರಾದರೂ ಹೋಗಿ ತಲುಪಿಸ್ಬೋದು. ಕೆಲವು ಪ್ರದೇಶಗಳಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇಲ್ಲದೆ ಇರುವಂಥವ್ರು ಅಥವಾ ದೇವಸ್ಥಾನ ದೂರ ಇರುವಂಥವ್ರು ಹೋಗೋದಕ್ಕೆ ಆಗಲಿಲ್ಲ ಅನ್ನೋವಂಥವ್ರು ಮನೆಯಲ್ಲಿ ಆಂಜನೇಯ ಸ್ವಾಮಿಗೆ ಅರ್ಪಿಸ್ಬೋದು. ಕೆಲವ್ರ ಮನೆಗಳಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಅಥವಾ ಫೋಟೋ ಇರುತ್ತೆ, ಅದಕ್ಕೆ ಅರ್ಪಣೆ ಮಾಡಿ. ಅದು ಇಲ್ಲ ಅಂತ ಹೇಳಿದವರು ದೇವರ ಹೆಸರು ಹೇಳಿ ಅರ್ಪಣೆ ಮಾಡಿ. ಇಲ್ಲಿ ಕೇವಲ ಭಕ್ತಿ ಮತ್ತು ನಂಬಿಕೆ ಮುಖ್ಯವಾಗಿರುತ್ತೆ. ಕೆಲವರಿಗೆ ಸಾಲ ಕಡಿಮೆ ಇರುತ್ತೆ, ಕೆಲವರಿಗೆ ಜಾಸ್ತಿ ಇರುತ್ತೆ. ಹಾಗಾಗಿ ಇಷ್ಟೇ ನಿರ್ದಿಷ್ಟ ಸಮಯ ಅಂತ ಹೇಳೋದಕ್ಕಾಗಲ್ಲ, ಆದರೆ ಆದಷ್ಟು ಬೇಗ ತೀರುತ್ತೆ. ನಿಮಗೆ ಉತ್ತಮ ರೀತಿಯಲ್ಲಿ ಅನುಕೂಲಗಳಾಗುತ್ತೆ. ಆಂಜನೇಯ ಸ್ವಾಮಿಗೆ ಯಾರು ಶರಣು ಹೋಗ್ತಾರೆ ಅವ್ರಿಗೆ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಸಮಸ್ಯೆಗಳಿರಲಿ ಎಲ್ಲವನ್ನು ಬಗೆಹರಿಸ್ತಾರೆ. ಕೆಲವರಿಗೆ ಇನ್ನೂ ಒಂದು ಸಮಸ್ಯೆ ಇರುತ್ತೆ, ಹಣ ಬರ್ತಾನೆ ಇರುತ್ತೆ, ಆದರೆ ಸಾಲನ ತೀರ್ಸೋಕ್ಕಾಗ್ತಿರಲ್ಲ, ಮತ್ತೆ ಯಾವುದಕ್ಕೋ ಖರ್ಚಾಗ್ತಾ ಇರುತ್ತೆ. ಅಂಥವ್ರು ಇನ್ನೂ ಒಂದು ಪ್ರಯೋಗನ ಮಾಡ್ಬೋದು. ಅದ್ಯಾವುದು ಅಂತ ತಿಳ್ಕೊಳ್ಳೋಣ.
ಈ ಪ್ರಯೋಗ ಮಾಡೋ ಅಂಥವ್ರು ಕೇವಲ ಸಾಲನ ತೀರಿಸ್ಬೇಕು ಅಂತಲ್ಲ, ಕೊಟ್ಟ ಹಣ ವಾಪಸ್ ಬರಬೇಕು ಅನ್ನೋ ಅಂಥವ್ರು ಮಾಡ್ಬೋದು. ಮದುವೆಗೆ ವರ ಅಥವಾ ವಧುವಿನ ನಿರೀಕ್ಷಣೆಯಲ್ಲಿರೋರು ಸಹ ಮಾಡ್ಕೋಬೋದು. ನಮಗೆ ಕೆಲಸ ಸಿಗಬೇಕು ಅಂತಂದರೆ ಅಥವಾ ಕೆಲಸ ಸಿಕ್ಕಾಗಿರೋರು ಪ್ರಮೋಷನ್ ಬೇಕು ಅಂದರೆ, ಕೆಲವ್ರಿಗೆ ಟ್ರಾನ್ಸ್ಫರ್ ಬೇಕಿರುತ್ತೆ, ಕೆಲವ್ರಿಗೆ ಟ್ರಾನ್ಸ್ಫರ್ ಬೇಕಿರಲ್ಲ, ಇಂಥವರು ಸಹ ಈ ಪ್ರಯೋಗನ ಮಾಡ್ಬೋದು. ಈ ಪ್ರಯೋಗನ ತುಂಬಾ ಕಷ್ಟ ಇರುವಂಥವ್ರು, ನಮಗೆ ಏನೂ ದಿಕ್ಕು ತೋಚ್ತಾ ಇಲ್ಲ, ತುಂಬ ಸಮಸ್ಯೆಯಲ್ಲೇ ಮುಳುಗಿದ್ದೀವಿ, ಕಷ್ಟದ ಮೇಲೆ ಕಷ್ಟ ಇದೆ ಅಂತ ಅಂದವರು ಮಾಡಿದರೆ ಆದಷ್ಟು ಬೇಗ ಪರಿಹಾರ ಆಗುತ್ತೆ. ಮನೆ ಕಟ್ಟಿಸ್ಲೇಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾರೆ, ಆಗ್ತಿರಲ್ಲ, ಇಲ್ಲ ಅರ್ಧಕ್ಕೆ ನಿಂತಿರುತ್ತೆ. ಯಾವುದೇ ಒಂದು ಸಮಸ್ಯೆ ಆಗಿರಲಿ, ಅರ್ಧಕ್ಕೆ ನಿಂತಿರಲಿ ಅಥವಾ ಪ್ರಯತ್ನ ಮಾಡೋಕ್ಕಾಗ್ತಾ ಇಲ್ಲದೆ ಇರುವಂಥದ್ದಾಗಲಿ, ಈ ಒಂದು ಪ್ರಯೋಗನ ಮಾಡಿ. ಕಷ್ಟಗಳು ಆದಷ್ಟು ಬೇಗ ಬಗೆಹರಿಬೇಕು ಅಂತಂದರೆ ಈ ಪ್ರಯೋಗನ ಮಂಗಳವಾರ ದಿನನೇ ಮಾಡಬೇಕಾಗತ್ತೆ. ಒಂದು ಮಂಗಳವಾರ ನಾವು ಶುಚಿತ್ವವನ್ನು ಕಾಪಾಡಿಕೊಂಡು ಹರಿಯುವಂತಹ ನೀರ ಹತ್ರ ಹೋಗಬೇಕಾಗತ್ತೆ. ಒಂದು ವೀಳ್ಯದೆಲೆ ಮೇಲೆ ಎರಡು ಲವಂಗನ ಇಟ್ಟು ಸಂಕಲ್ಪವನ್ನು ಮಾಡ್ಕೋಬೇಕು. ನಮಗೆ ಎಷ್ಟೇ ಕಷ್ಟ ಇದೆ, ಏನಿದೆ, ಏನು ಸಮಸ್ಯೆ ಇದೆ, ಯಾವ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು ಅನ್ನೋದನ್ನು ಹೇಳಬೇಕು. ಎಷ್ಟೇ ಸಮಸ್ಯೆ ಇರಲಿ, ಯಾವುದೇ ಸಮಸ್ಯೆ ಇರಲಿ, ಇದು ನಮಗೆ ಬಗೆಹರಿಬೇಕು ಅಂತ ಕೇಳಿಕೊಂಡು ಹರಿಯೋ ನೀರಿನಲ್ಲಿ ಬಿಡಬೇಕಾಗತ್ತೆ. ಈ ಪ್ರಯೋಗನ ಕೇವಲ ಒಂದು ಬಾರಿ ಮಾಡಿದ್ರೇ ಸಾಕು. ನೆನಪಿರಲಿ, ಇದು ಯಾವುದೇ ಕೊಳಚೆ ನೀರಿನಲ್ಲಿ ಬಿಡಬಾರ್ದು. ಶುದ್ಧವಾದ ನೀರು ಅಂದರೆ ಹೊಳೆ ಅಥವಾ ಕೆರೆ, ಚೆನ್ನಾಗಿರುವಂತಹ ನೀರಿನಲ್ಲಿ, ಹರಿಯುವಂಥ ನೀರಿನಲ್ಲೇ ಬಿಡಬೇಕು. ಹರಿಯುವಂತಹ ನೀರಿಗೆ ನೀವೇನು ಹೇಳ್ಕೊಳ್ತೀರಾ ಅದು ಆದಷ್ಟು ಬೇಗ ತಲುಪಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಸೆಳ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಈ ಪ್ರಯೋಗ ಮಾಡಿದ ನಂತರ ನಿಮ್ಮ ಎಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಯೋದಕ್ಕೆ ಶುರು ಆಗುತ್ತೆ. ಬದಲಾವಣೆಗಳಂತೂ ಶೀಘ್ರವಾಗಿ ಆಗುತ್ತೆ. ಈ ಪ್ರಯೋಗ ಬಹಳ ಸರಳ ಹಾಗೂ ಸುಲಭ ಉಪಾಯವಾಗಿದೆ. ಖಂಡಿತ ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಯಾವುದೇ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತು ಹೋಗಿರುತ್ತಲ್ಲ, ಅವರಿಗೆ ಇದು ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಇನ್ನೂ ಒಂದು ಸರಳ ವಿಧಾನ ಇದೆ. ಇಲ್ಲಿ ಮೂರು ರೀತಿಯ ಉಪಾಯಗಳನ್ನ ಹೇಳ್ತಾ ಇದ್ದೀನಿ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದ್ರೂ ಸಾಕು. ಯಾವ ಉಪಾಯ ಅಂತ ನೀವೇ ಆರಿಸ್ಕೊಳ್ಳಿ. ನಿಮಗೆ ಯಾವ ಸಮಸ್ಯೆ ಇದೆ, ನಿಮ್ಮ ಸಮಸ್ಯೆಗೆ ಯಾವುದು ಸರಿ ಹೊಂದುತ್ತೆ ಅಂತಹ ಪ್ರಯೋಗನ ಮಾಡಿ. ಬಹಳಷ್ಟು ಕಷ್ಟ ಇದೆ, ನಮಗೆ ಜೀವನದಲ್ಲಿ ಯಾವುದೇ ದಾರಿ ಕಾಣ್ತಾ ಇಲ್ಲ ಅನ್ನೋರು ಇದನ್ನು ಆರಿಸ್ಕೊಳ್ಳಿ. ಒಂದು ಮಂಗಳವಾರ ರಾತ್ರಿ ಮಾಡುವಂತಹ ಉಪಾಯ ಇದು. ಆ ದಿನ ಉಪ್ಪನ್ನು ಸೇವಿಸಬಾರ್ದು. ಇದನ್ನು ಪುರುಷರು ಮಾಡಿದರೆ ತುಂಬ ಒಳ್ಳೆಯದು. ಮಹಿಳೆಯರೇನಾದರೂ ಮಾಡಬೇಕು ಅಂದರೆ ಆಂಜನೇಯ ಸ್ವಾಮಿನ ಸ್ಪರ್ಶ ಮಾಡಬಾರ್ದು. ಮಂಗಳವಾರ ಇಡೀ ದಿನ ಸಾತ್ವಿಕ ಭೋಜನವನ್ನು ಮಾತ್ರ ಮಾಡಬೇಕು. ರಾತ್ರಿ ಹನ್ನೊಂದರಿಂದ ಹನ್ನೆರಡೂವರೆ ಅಥವಾ ಒಂದು ಗಂಟೆ ಒಳಗೆ ಇದು ಮಾಡ್ಕೋಬೋದು. ಈ ಪ್ರಯೋಗ ಮಾಡೋದಕ್ಕಿಂತ ಮುಂಚೆ ಸ್ನಾನ ಮಾಡಬೇಕು. ಈ ಸಮಯದಲ್ಲಿ ಎಲ್ಲವೂ ಸ್ಥಿರವಾಗಿರುತ್ತೆ. ದೇವರಿಗೆ ನಾವು ಏನು ಹೇಳ್ತೀವಿ ಅದು ಬೇಗ ತಲುಪುತ್ತೆ. ಮುಂಜಾನೆ ಎಲ್ಲ ಪೂಜೆಗಳನ್ನು ಮಾಡಿರಬೇಕು. ಇನ್ನು ಪೂಜೆ ಏನಾದರೂ ಆಗಿಲ್ಲ ಅಂತಂದರೆ ಸಂಜೆ ಪೂಜೆನಾದರೂ ಮಾಡಿರಬೇಕಾಗತ್ತೆ. ಕೆಂಪು ಹೂಗಳನ್ನು ಅರ್ಪಿಸಿ ಆಂಜನೇಯ ಸ್ವಾಮಿ ಮುಂದೆ ಒಂದು ದೀಪ ಹಚ್ಚಿ ಇಟ್ಕೋಬೇಕಾಗತ್ತೆ. ಅದು ಮಣ್ಣಿನ ದೀಪ ಆಗಿರಬಹುದು ಅಥವಾ ಮನೆಯಲ್ಲಿ ನೀವು ಯಾವುದನ್ನು ಬಳಸ್ತೀರಾ ಆ ದೀಪನ ಹಚ್ಚಿ ಇಟ್ಕೊಳ್ಳಿ. ತುಪ್ಪದ ದೀಪ ಅಥವಾ ಸಾಸಿವೆ ಎಣ್ಣೆಯನ್ನು ಬಳಸ್ಬೋದು. ಇದಾದ ನಂತರ ಹನ್ನೊಂದು ಬಾರಿ ಹನುಮಾನ್ ಚಾಲೀಸವನ್ನು ಓದ್ಕೊಳ್ಳಿ. ಸಮಸ್ಯೆಗಳೆಲ್ಲ ಮುಗಿಸೋಕ್ಕೋಸ್ಕರ ಹಚ್ಚುತ್ತಾ ಇರೋಂತಹ ದೀಪ ಅದರಿಂದ ರಾತ್ರಿ ಸಮಯದಲ್ಲಿ ಮಾಡಿ. ನಮಗೆ ಹೊಸದಾಗಿ ಏನಾದರೂ ಬೇಕು, ನಮಗೆ ಒಳ್ಳೆಯದಾಗಬೇಕು ಅಂತ ಕೇಳ್ಕೊಳ್ಳೋದಾದರೆ ಬೆಳಗಿನ ಪೂಜೆಯನ್ನು ಮಾಡ್ಕೋಬೋದು. ಕಷ್ಟಗಳು ಕೆಟ್ಟ ದಿನಗಳು ಮುಗಿಲಿ ಅನ್ನೋದಾದರೆ ರಾತ್ರಿ ಸಮಯದಲ್ಲಿ ಮಾಡ್ಕೋಬೇಕಾಗತ್ತೆ. ಈ ಪ್ರಯೋಗನ ಕೇವಲ ಒಮ್ಮೆ ಮಾಡಿದ್ರೇ ಸಾಕು. ನಮ್ಮ ನಂಬಿಕೆ ಭಕ್ತಿ ಎಷ್ಟು ಹೆಚ್ಚಾಗಿರುತ್ತೋ ಆಂಜನೇಯ ಸ್ವಾಮಿ ತೋರಿಸುವಂತಹ ಆಶೀರ್ವಾದನೂ ಅತಿ ಶೀಘ್ರವಾಗಿ ಹೆಚ್ಚಾಗುತ್ತೆ. ಸಮಸ್ಯೆಗಳಿಂದ ಹೇಗೆ ಹೊರಗೆ ಬರೋದು ಅನ್ನುವಂತಹ ಉಪಾಯಗಳನ್ನು ತಿಳಿಸ್ಕೊಡುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇಲ್ಲಿ ತಿಳಿಸಿರುವಂತಹ ಇಷ್ಟು ಪ್ರಯೋಗಗಳು ತುಂಬ ಸರಳವಾಗಿದೆ, ಶೀಘ್ರವಾಗಿ ಫಲ ಕೊಡುವಂಥದ್ದಾಗಿದೆ, ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದಾಗಿದೆ, ಹಾಗೆ ಕೇಳಿದ ವರಗಳನ್ನು ನೀಡುವಂಥದ್ದಾಗಿದೆ. ಜೈ ಶ್ರೀರಾಮ್, ಜೈ ಹನುಮಾನ್.